ಇದೇ ನಡೆದಿದ್ದು.
ಛೇ ಛೇ ಛೇ, ನಿಮ್ಮಣ್ಣ ಪುಷ್ಪಲತನ ಅಳೇನಾಗಿ ಮನುಷ್ಯತ್ವನೇ ಕಳ್ಕೊಂಡ್ಬಿಟ್ಟಿದ್ದಾನೆ. ಹಣದ ಅಮಲ್ನಲ್ಲಿ ದೇವರಂತ ತಾಯಿ, ನಿನ್ನಂತ ತಮ್ಮ ತಂಗಿನೂ ಮರ್ತೋಗಿದ್ದಾನೆ. ಪ್ರೀತಿ ವಿಶ್ವಾಸಕ್ಕೆ ಬೆಲೆನೇ ಇಲ್ಲ ಅವನ ಹತ್ರ. ಹಣನೇ ಅವನಿಗೆ ಮುಖ್ಯ ಅಲ್ಲ, ಅದನ್ನೇ ಕಟ್ ಮಾಡ್ಬಿಟ್ರೆ.
ಮಮ್ಮಿನಾ, ನಾನು ಮಮ್ಮಿ ರವಿ ಮಾತಾಡ್ತಿರೋದು. ಒನ್ ಗುಡ್ ನ್ಯೂಸ್, ಆ ಚಂದನ್ ಎಂಟರ್ಪ್ರೈಸ್ನವರು ನಾವು ಕಳಿಸಿರೋ ಸ್ಯಾಂಪಲ್ ಅಕ್ಸೆಪ್ಟ್ ಮಾಡಿ ನಮ್ಗೆ ಆರ್ಡರ್ ಕೊಟ್ಟಿದ್ದಾರೆ. ಹಾ, ಆದ್ರೆ ಅವ್ರು ಹಾಕಿರೋದು ಒಂದೇ ಒಂದು ಕಂಡೀಷನ್, ಅವ್ರು ಕೇಳಿದಷ್ಟು ಮಾಲ್ನ ನಾವು ಒಂದೇ ತಿಂಗಳಲ್ಲಿ ಕಳಿಸ್ಕೊಡ್ಬೇಕಂತೆ. ಹಾ ಹಾ, ಅದನ್ನೆಲ್ಲ ನಾನು ಲೆಕ್ಕಾಚಾರ ಹಾಕಿದ್ದೀನಿ ಮಮ್ಮಿ. ಈ ಆರ್ಡರ್ನ ಪೂರ್ತಿ ಮಾಡೋದಕ್ಕೆ ನಮಗೆ 10 ಲಕ್ಷ ರೂಪಾಯಿ ಬೇಕಾಗುತ್ತೆ. ಆದ್ರೆ ಮಮ್ಮಿ, ಇದರಿಂದ ಪ್ರತಿ ತಿಂಗಳು ನಮಗೆ 5 ಲಕ್ಷ ರೂಪಾಯಿ ಲಾಭ ಇದೆ. This is a golden opportunity for us. ಹಾ ಆಯ್ತು, ನಾನು ಈಗಲೇ ಆ ಚಿನ್ನಸ್ವಾಮಿ ಶೆಟ್ಟಿ ಫೋನ್ ಮಾಡಿ ನಾಳೆ ಬೆಳಿಗ್ಗೆ 10 ಗಂಟೆಗೆ ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡ್ತೀನಿ. ಓಕೆ?
ನೋಡಪ್ಪ ರವಿ, ಮಾರ್ಕೆಟ್లో ಕಂಪನಿಗೆ ಪೆದ್ದ ಪೇರುಂದಿ, ಆರ್ಡರು ದೊಡ್ಡದಾಗೆ ಇದೆ, ಲಾಭನೂ ದೊಡ್ಡದಾಗೆ ಬರುತ್ತೆ ಅಂತ ನೀನ್ ಹೇಳ್ತಾ ಇದೀಯ. ಜೊತೆಗೆ 10 ಲಕ್ಷನೂ ಕೇಳ್ತಾ ಇದೀಯ. ಯಾವ ಆಧಾರದ ಮೇಲೆ ಇಚ್ಛೇದಿ?
ಇಲ್ಲಿದೆಯಲ್ಲ ಶೆಟ್ರೆ,
ಅಲ್ಲೇ ತಾಪತ್ರಯ ಇರೋದು. ಈಗಾಗಲೇ ಮಿಲ್ಲಿನ ಮೇಲೆ 20 ಲಕ್ಷ ರೂಪಾಯಿ ಸಾಲ ತಗೊಂಡಿದ್ದೀರಿ. ಅದ್ರ ಮೇಲೆ 3 ಕಾಸು ತಗೊಳ್ಳೋ ಹಾಗಿಲ್ಲ ಅಂತ ನೀವೇ ಬರ್ಕೊಟ್ಟಿದ್ದೀರಿ. ಪತ್ರ ನೋಡ್ಲಿಲ್ವೇ? ನೋಡಿ, ಚೆನ್ನಾಗಿ ಓದ್ ನೋಡಿ, తెలుస్తుంది.
ನೋಡಿ ಶೆಟ್ರೆ, ಲಾಭ ನಿಮ್ ಕಣ್ಮುಂದೆ ಇದೆ. ನೀವು ಅಂತಂದ್ರೆ ನಿಮ್ಗೂ ಲಾಭ, ನಮಗೂ ಲಾಭ. ನೀವು ಮನಸ್ಸು ಮಾಡಿದ್ರೆ 10 ಲಕ್ಷ ರೂಪಾಯಿ ದೊಡ್ಡದೇನಲ್ಲ.
చూడు ರವಿ, ನಾದಿ ಪಾರ್ಟ್ನರ್ ಬಿಸ್ನೆಸ್. ನಿನಗೆ 10 ಲಕ್ಷ ರೂಪಾಯಿ ಕೊಟ್ಟೆ ಅಂತ ಇಟ್ಕೋ, ಯಾವ ಆಧಾರ ಮೇಲೆ ಕೊಟ್ಟೆ ಅಂತ ನಾ ಪಾರ್ಟ್ನರ್ ಅಡಗುತ್ತೆ, ನಾನು ಏನಂತ ಉತ್ತರ ಕೊಡ್ಲಿ?
ಹಾಗಾದ್ರೆ ಈ ವಿಷಯದಲ್ಲಿ ನಿಮ್ಮಿಂದ ನನಗೆ ಸಹಾಯ ಆಗಲ್ಲ ಅಂತ ಕಾಣಿಸುತ್ತೆ. ನಾನಿನ್ನು ಬರ್ತೀನಿ.
ರವಿ ಕೂತ್ಕೊಪ್ಪ, ದುಡುಕ್ ಬೇಡ, ಯೋಚನೆ ಮಾಡೋಣ. ಒಂದ್ ಪ್ಲಾನ್ ಮಾಡೋಣ.
ಏನದು?
ನಿಮ್ ಮಿಲ್ನ ಪೂರ್ತಿಯಾಗಿ ನಮ್ಮ ಪಾರ್ಟ್ನರ್ ಹೆಸರು ಬರ್ಕೊಟ್ಬಿಡು, 10 ಲಕ್ಷ ರೂಪಾಯಿ ಕೊಟ್ಬಿಡ್ತೀನಿ. ಇಂಕೇಮಿ
ಏನು ಪೂರ್ತಿ ಮೇಲೆ ಬರ್ಕೊಡ್ಬೇಕಾ?
ಮಿಲ್ಲೇ ನಮ್ಮ ಪಾರ್ಟ್ನರ್ ಎತ್ಕೊಂಡು ಹೋಗ್ತಾನ, ವ್ಯವಹಾರ ಪೇಪರ್ ಅಲ್ಲಿ ಇರುತ್ತೆ, 10 ಲಕ್ಷ ನಿನ್ ಕೈಲಿರುತ್ತೆ. ನೀನ್ ಬಿಸ್ನೆಸ್ ಮಾಡು, ಚೆನ್ನಾಗಿ ಸಂಪಾದನೆ ಮಾಡು, ಅಸಲು ಬಡ್ಡಿ ತಂದು ನಮ್ಮ ಹತ್ರ ಕೊಡು, ನಮ್ ಪೂರ್ತಿ ಹಣ ಸಂದಾಯ ಆದ್ಮೇಲೆ ನಿನ್ ಮಿಲ್ ನೀನ್ ತಗೊಂಡೋಗು ಅಂತೆ ವ್ಯವಹಾರವು.
ಆ ಶೆಟ್ರೆ, ಮಮ್ಮಿಗೊಂದು ಫೋನ್ ಮಾಡ್ಲಾ?
ಹೋಗಿದ್ದೇವಿ ಪದಿ ಚೆయ్యి.
ಹಲೋ, ಆ ರವಿನಾ? ಶೆಟ್ರು ಏನಂದ್ರು?
ಆಹಾ, I C. ನೋಡ್ ರವಿ, ಚಿನ್ನಸ್ವಾಮಿ ಶೆಟ್ರು ನಮಗೆ ಬಹಳ ಬೇಕಾದವರು, ಮೇಲಾಗಿ ನಮ್ಮ ಹಿತೈಷಿಗಳು. ಅವ್ರು ಏನೇ ಪ್ರಪೋಸಲ್ ನಿನ್ ಮುಂದೆ ಇಟ್ರು ನೀನ್ ಆಕ್ಸೆಪ್ಟ್ ಮಾಡ್ಕೋ.
ಆಯ್ತು ಮಮ್ಮಿ.
ಪುಷ್ಪಲತಾ గారు ఏం చెప్పారు?
ಮಮ್ಮಿ ಕಡೆಯಿಂದ ಓಕೆ.
ಹಾಗಾದ್ರೆ ನಾಳೆನೆ ಡಾಕ್ಯುಮೆಂಟ್ ಎಲ್ಲ ರೆಡಿ ಮಾಡ್ಕೊಂಡು ಇಂటికి వచ్చేస్తాను. ನೀವು ಮನೇಲೇ ಇರಿ, ಸೈನ್ ಮಾಡಿ ದುಡ್ಡು ತಗೊಳ್ಳಿ. ಓಕೆ?
ನಾನು ಬರ್ತೀನಿ ಶೆಟ್ರೆ.
ఒక 100 రూపీస్ ఇవ్వండి, డాక్యుమెంట్ పేపర్ తెప్పించాలా. అదేమవుతుందో లెక్క చూసేసి ఈ ఫోన్ కాల్ కూడా దీంట్లోనే తీసుకుంటాను.
ಸರಿ
thanks. Pushpalatha గారు, ఇప్పుడు మీరు సైన్ చేస్తే నా పని అవుతుంది. <laughs> అయ్యిందా? ఓకే. ఆ పెన్ ఇయ్యండి, మా అయ్యది. <laughs> ఇదిగో, ಇದರಲ್ಲಿ 10 లక్ష రూపాయలు ఉంది, లెక్క చేసుకోండా. రవి, నీ కార్య ಇವತ್ತಿಂದೇ ಪ್ರಾರಂಭ ಮಾಡು, మంచి లాభం వస్తుంది. ಯಾವತ್ತು ನೀವು ಈ 10 ಲಕ್ಷ ರೂಪಾಯಿ ಬಾಕಿ 20 ಲಕ್ಷ ರೂಪಾಯಿ ಬಡ್ಡಿ ಸಮೇತ ತಂದು ನನ್ನ ಕೈ ಕೊಡ್ತಿರೋ ಆವತ್ತು ಈ ಪತ್ರ ನಮ್ಮ ಪಾರ್ಟ್ನರ್ ಕೈಯಿಂದ మీ చేతికి వస్తుంది.
ಆಯ್ತು.
ಧೈರ್ಯವಾಗಿ ಮಾಡು, ಬ್ಯಾಕ್ ಗ್ರೌಂಡ್ నేను ఉంటానయ్యా. పుష్పలత గారు, నేను వస్తాను. ಬರ್ತೀನಿ ಬ್ರದರ್, ಬರ್ತೀನಿ.
ರವಿ, ಈ ವ್ಯವಹಾರದಲ್ಲಿ ನಾವು ಗೆದ್ರೆ ನಮ್ ಬಾಳೆಲ್ಲ ಹಾಲು, ಸೋತ್ರೆ ವಿಷ.
ಸರ್, ಸರ್, ಒಂದು ದೊಡ್ಡ ಅನಾಹುತನ ಆಗಿದೆ ಸರ್.
ಏನಾಯ್ತು?
ಚಂದ್ರ ಎಂಟರ್ಪ್ರೈಸಸ್ ಆರ್ಡರ್ಗೋಸ್ಕರ ನಾವು ಕಳಿಸಿರೋ ಕೊಟೇಶನ್ ಲೇಟ್ ಆಗಿರೋದ್ರಿಂದ ಅವ್ರ ಆರ್ಡರ್ ಕ್ಯಾನ್ಸಲ್ ಮಾಡ್ತಾರೆ ಸರ್. ಇದು ಅವ್ರ ಲೆಟ್ರು.
ಅದನ್ನು ಮೊದಲೇ ತಿಳ್ಸಕ್ಕೆ ಏನಾಗಿತ್ತು ನಿಮಗೆ?
ಅರ್ಧ ಗಂಟೆಯಿಂದ ಫೋನ್ ಟ್ರೈ ಮಾಡಿದೆ ಮೇಡಮ್, ಆದ್ರೆ ಲೈನ್ ಸಿಕ್ಲೇ ಇಲ್ಲ.
ಲೈನ್ ಸಿಕ್ಲಿಲ್ವಾ?
ನಿನ್ನ ಆರ್ಡರ್ ಕ್ಯಾನ್ಸಲ್ ಆದ್ರೆ ಅದಕ್ಕೆ ನಾನೇನಯ್ಯ ಮಾಡಕ್ಕಾಗತ್ತೆ? ಅದು ನೀ ದುರಾದೃಷ್ಟ. ಈಗ 10 ಲಕ್ಷ ರೂಪಾಯಿ ತಂದುಬಿಟ್ಟು ಆ ಲೆಟರ್ನ ವಾಪಸ್ ಕೊಡಿ ಅಂತ ಕೇಳ್ತಾ ಇದೆಯಲ್ಲ, ನಾನು ಯಾವ ಮುಖ ಇಟ್ಕೊಂಡು ನನ್ನ ಪಾರ್ಟ್ನರ್ ಹತ್ರ ಕೇಳಲಿ? ಈಗ ನೀನ್ 30 ಲಕ್ಷ ತಂದು ಕೊಟ್ರೆ ನನ್ನ ಪಾರ್ಟ್ನರಿಂದ ಆ ಲೆಟರ್ ನಿನ್ ಕೈಗೆ ಸಿಗುತ್ತೆ.
ರವಿ, ಶೆಟ್ರು ಏನ್ ಹೇಳಿದ್ರು?
ಮಮ್ಮಿ, ಈ 10 ಲಕ್ಷ ರೂಪಾಯಿ ತಗೊಂಡು ಮಿಲ್ಲಿನ ಪತ್ರಗಳನ್ನ ವಾಪಸ್ ಕೊಡೋಕ್ ಸಾಧ್ಯವಿಲ್ಲ ಅಂತ ಹೇಳಿದ್ರಿ ಮಮ್ಮಿ.
ರವಿ, ಮಾರ್ಕೆಟಲ್ಲಿ ಆಗ್ಲೇ ನಾವು ಮಿಲ್ ಮಾರಿರೋ ವಿಷಯ ಹರಡಿದೆ. ನಮ್ ಬೇರೆ ಫೈನಾನ್ಷಿಯರ್ಸ್ ಎಲ್ಲ ನಾವು ಮಾಡಿರೋ ಸಾಲನ ಕೂಡ್ಲೇ ವಾಪಸ್ ಮಾಡ್ಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ. ಈ 10 ಲಕ್ಷ, ಈ ಮನೆ ನಮ್ ಸಾಲ ತೀರ್ಸೋದಿಲ್ಲ. ನಾವು ಸೋತೋಗ್ಬಿಟ್ಟಿದೀವಿ ರವಿ, ನಾವು ಸೋತೋಗ್ಬಿಟ್ಟಿದೀವಿ. Everything is lost Ravi, everything is lost.
ಸುಮಾ, ಒಂದ್ ಲೋಟ ಕಾಫಿ ತಗೊಂಡ್ ಬಾ.
ಏನು ಅಂದ್ರೆ ತಗೊಳ್ಳಿ ಕಾಫಿ.
ಪರವಾಗಿಲ್ವೇ, ಈ ಒಂದ್ ತಿಂಗಳಲ್ಲಿ ನಿನ್ ಕೈ ಅಡಿಗೆ ಇಂಪ್ರೂವ್ ಆಗ್ತಿದೆ.
ಇಷ್ಟ ದಿನ ಮನೆ ಕೆಲಸ ಇಲ್ಲ ರಾಮಣ್ಣ ಮಾಡ್ತಿದ್ದ, ಈಗೀಗ ನನಗೂ ಅಭ್ಯಾಸ ಆಗಿದೆ. ಏನು ಅಂದ್ರೆ ಈ ತಿಂಗಳು ಅಪ್ಪು ಸ್ಕೂಲ್ ಫೀಸು, ಮನೆ ಬಾಡಿಗೆ, ಮನೆ ಖರ್ಚಿಗೆ ಏನ್ ಮಾಡೋದು ಅಂದ್ರೆ ಇದ್ಬದ್ ಒಡವೆನೆಲ್ಲ ಮಾರಾಯ್ತು. ಈಗ ನಮ್ ಕೈಲಿರೋ ಹಣ ಸ್ವಲ್ಪ ದಿನಕ್ಕೆ ಮಾತ್ರ ಸಾಕಾಗುತ್ತೆ. ಆಮೇಲೆ
ನನಗೂ ಅದೇ ಚಿಂತೆ ಸುಮಾ. ಹಲವಾರು ಕಡೆ ನಾನು ಕೆಲಸ ಕೇಳ್ಕೊಂಡು ಹೋದೆ, ಆದ್ರೆ ನನ್ನ ಕ್ವಾಲಿಫಿಕೇಶನ್ ನನಗೇ ವಿರುದ್ಧವಾಗಿದೆ. ನಾನು ಹೋದ ಕಡೆ ಎಲ್ಲ ನಿಮಗೆ ಜನರಲ್ ಮ್ಯಾನೇಜರ್ ಕೆಲಸ ಬಿಟ್ಟು ಬೇರೆ ಕೆಲಸ ಹ್ಯಾಕ್ ಕೊಡೋದು ಅಂತ ಕಾರಣ ಹೇಳಿ ಕಳಿಸ್ತಾರೆ.
ನೀವೇನೂ ಯೋಚನೆ ಮಾಡಬೇಡಿ, ನನಗ್ ನಂಬಿಕೆ ಇದೆ, ನಿಮ್ಗೆ ಕೆಲಸ ಸಿಕ್ಕೇ ಸಿಗುತ್ತೆ, ನಮ್ ಕಷ್ಟ ಎಲ್ಲ ಪರಿಹಾರ ಆಗೇ ಆಗುತ್ತೆ.
ಸುಮಾ, ನಿನ್ನಲ್ಲಿ ಎಷ್ಟೊಂದು ಬದಲಾವಣೆ, ನಿನ್ನಲ್ಲಿರೋ ನಂಬಿಕೆ, ಧೈರ್ಯ ಇಷ್ಟು ವರ್ಷ ನಾನು ಕಂಡಿರ್ಲಿಲ್ಲ. ನಿನ್ ಮಾತು ಕೇಳ್ತಾ ಇದ್ರೆ ನನಗೆ ಹೊಸ ಊರು ಬರ್ತಾ ಇದೆ. ಕಷ್ಟಪಟ್ಟು ಮತ್ತೆ ಮುಂದಕ್ಕೆ ಬರ್ಬೇಕು ಅಂತ ಛಲ ಮೂಡ್ತಾ ಇದೆ. ನಾನ್ ಬರ್ಲಾ?
ಧೈರ್ಯವಾಗಿ ಹೋಗ್ಬನ್ನಿ, ಆ ದೇವ್ರು ಖಂಡಿತ ನಮ್ ಕೈ ಬಿಡೋದಿಲ್ಲ.
ನಾನು ಬರ್ತೀನಿ ಸುಮಾ.